ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಉತ್ತರ ಪ್ರದೇಶ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮೇಲಿನ ಜಾತಿಗೆ ಸೇರಿದ ಬಡ ಕುಟುಂಬಗಳ ಸ್ಥಿತಿ ಉತ್ತಮವಾಗಿಲ್ಲ. ವಿಶೇಷವಾಗಿ ಬ್ರಾಹ್ಮಣ ಸಮುದಾಯದ ಬಹಳಷ್ಟು ಕುಟುಂಬಗಳು ಬಡತನ ರೇಖೆಗಿಂತ ಕೆಳಗಿವೆ. ಇನ್ನೊಂದೆಡೆ ಈ ಜನರಿಗೆ ಕಿರುಕುಳ ನೀಡಲಾಗುತ್ತದೆ. ರಾಜ್ಯದಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಸಲಾಗುತ್ತಿದೆ. ಕಾಂಗ್ರೆಸ್ ಮಾತ್ರವಲ್ಲ, ಬಿಜೆಪಿ ಕೂಡ ತಪ್ಪು ಮಾಡುತ್ತಿದೆ. ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಕಂಡಿಲ್ಲ. ಹಣದುಬ್ಬರ ನಿಯಂತ್ರಿಸಲು ಬಿಜೆಪಿ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ. ಜನತೆಗೆ ಭ್ರಷ್ಟಾಚಾರ ಪ್ರಮಾಣವೂ ಹೆಚ್ಚಾಗುತ್ತಿದೆ ಎಂದು ಮಾಯಾವತಿ, ಬಿಎಸ್ಪಿ ನಾಯಕಿ ಹೇಳಿದ್ದಾರೆ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರು ಹಿಂದುತ್ವದ ದೊಡ್ಡ ನಾಯಕಿ ಆಗಿದ್ದರು. ಅವರ ನಿಧನದಿಂದ ತಮಿಳುನಾಡಿಗೆ ದೊಡ್ಡ ನಷ್ಟವಾಗಿದೆ. ಆ ನಷ್ಟವನ್ನು ಈಗ ಬಿಜೆಪಿ ತುಂಬುತ್ತಿದೆ. 2014ರಲ್ಲಿ 14ಕ್ಕೂ ಮುನ್ನ ತಮಿಳುನಾಡಿನಲ್ಲಿ ಒಬ್ಬ ನಾಯಕಿಯಾಗಿ ಜಯಲಲಿತಾ ಅವರು ಮತ್ತು ಒಬ್ಬ ಪಕ್ಷಕ್ಕಾಗಿ ಇದ್ದಾಗ ಸಹಜವಾಗಿ ತಮಿಳು ಜನರು, ಅದರಲ್ಲೂ ಹಿಂದೂಗಳ ಆಯ್ಕೆ ಜಯಲಲಿತಾ ಅವರೇ ಆಗಿದ್ದರು. ಜಯಲಲಿತಾ ಅವರು ಹಿಂದುತ್ವದ ಪರ ಒಲವನ್ನು ಮುಕ್ತವಾಗಿ ಪ್ರದರ್ಶನ ಮಾಡಿದ್ದರು. ಬಿಜೆಪಿ ಬಿಟ್ಟರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮೊದಲು ಬೆಂಬಲಿಸಿದವರು ಜಯಲಲಿತಾ. ಕೆ ಅಣ್ಣಾಮಲೈ, ಬಿಜೆಪಿ ತಮಿಳುನಾಡಿನ ಅಧ್ಯಕ್ಷ ಹೇಳ್ತಾರೆ. ಅಗ್ನಿಪಥ್ ಯೋಜನೆಯಲ್ಲಿ ರಾಜಕೀಯ ಮಾಡದಂತೆ ಚುನಾವಣಾ ಆಯೋಗವು ಕಾಂಗ್ರೆಸ್ ಪಕ್ಷ ನಿರ್ದೇಶನಕ್ಕೆ ನೀಡಿರುವ ಅತ್ಯಂತ ತಪ್ಪು. ಸರ್ಕಾರ ನೀತಿಯಲ್ಲಿ ಟೀಕಿಸುವುದು ಪ್ರತಿಪಕ್ಷ ಹಕ್ಕು. ರಾಜಕೀಯಗೊಳಿಸುವುದು ಎಂದರೆ ಏನು? ಆಯೋಗದ ಪ್ರಕಾರ ಟೀಕೆ ಮಾಡುವುದು ರಾಜಕೀಯಗೊಳಿಸಿದಂತೆ ಎಂದರ್ಥವೇ? ಅಗ್ನಿವೀರ್ ಸರ್ಕಾರ ಒಂದು ಯೋಜನೆ ಒಂದು ನೀತಿ. ಸರ್ಕಾರದ ನೀತಿಯನ್ನು ಟೀಕಿಸುವುದು, ಅಧಿಕಾರಕ್ಕೆ ಬಂದರೆ ಯೋಜನೆ ರದ್ದುಗೊಳಿಸುವುದು ಎಂದು ಹೇಳುವುದು ಪ್ರತಿಪಕ್ಷದ ಹಕ್ಕು ಎಂದು ಪಿ ಚಿದಂಬರಂ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ನನ್ನನ್ನು ದೇವರೇ ಭೂಮಿಗೆ ಕಳುಹಿಸಿದ್ದಾನೆ ಎಂಬ ಪ್ರಧಾನಿ ನರೇಂದ್ರ ಮೋದಿ ಪ್ರತಿವಾದನೆ ಎಷ್ಟು ಸರಿ? ಮೋದಿ ಹೇಳುತ್ತಿರುವುದು ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದರೆ ಆತನನ್ನು ನೀವು ಖಂಡಿತ ಸೀದಾ ಆ ಮನೋರೋಗ ಚಿಕಿತ್ಸೆಗೆ ಕರೆದೊಯ್ಯುತ್ತೀರಾ. ದೇವರಿಂದ ಕಳಿಸಲ್ಪಟ್ಟ ವ್ಯಕ್ತಿ ಅಂಬಾನಿ, ಅದಾನಿ ಇಚ್ಛೆಯ ಪ್ರಕಾರವೂ ಎಲ್ಲವನ್ನೂ ಮಾಡುತ್ತಾರೆ. ರೈಲ್ವೆ ನಿಲ್ದಾಣ, ಬಂದರು, ವಿಮಾನ ನಿಲ್ದಾಣ ಸೇರಿದಂತೆ ದೇಶದ ಎಲ್ಲ ಆಸ್ತಿಗಳನ್ನು ಅದಾನಿಗೆ ಕೊಡುತ್ತಾರೆ. ಆದರೆ ಬಡವರು ಸಾಲ ಮನ್ನಾ ಮಾಡಲು ಕೋರಿದರೆ, ರಸ್ತೆ, ಆಸ್ಪತ್ರೆ, ಶಿಕ್ಷಣವನ್ನು ಕೇಳಿದರೆ ಮೋದಿ ಏನೂ ಮಾಡುವುದಿಲ್ಲ. ಇದು ಅತ್ಯಂತ ವಿಚಿತ್ರ. ಮೋದಿ ಬಡವರಿಗಾಗಿ ಏನೂ ಮಾಡಿಲ್ಲ ಎಂದು ರಾಹುಲ್ ಗಾಂಧಿ, ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಈಗ ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.